Hi hello guys, welcome back to our channel. ನಾನು ನಿಮ್ಮ ಪ್ರೀತಿಯ ಶಿವರಾಜ್. ಅಂತ ಹೇಳಿದ್ರೆ ಇವತ್ತು ಬಂದುಬಿಟ್ಟು ಸೊ ನಿಮ್ಗೇನಿದೆ ನಮ್ಮದು ಇನ್ನೊಂದು ದಾಡಿದಲ್ಲಿ ಅಪ್ಡೇಟ್ ಕೊಡಿ ಅಂತ ಕೇಳಿದ್ರಿ. ಸೊ ಅದ್ರದ್ದು ಅಪ್ಡೇಟ್ ಬಂದುಬಿಟ್ಟು ಇವತ್ತು ಕೊಡ್ತೀನಿ. ಫಸ್ಟ್ಲಿ ಬಂದುಬಿಟ್ಟು ನಾವು ಇಲ್ಲಿ ಪಾರೆಲ್ಲ ಚೀನಿನ ಆಮೇಲೆ ಮಕ್ಷಿನ ಆರಿಸ್ಬಿಟ್ಟು ಹೋಗ್ಬಿಡೋಣ. ಸೊ ಏನಂತ ಹೇಳಿದ್ರೆ ಆರಿಸ್ಬಿಟ್ಟು ಟೈಮಿಂಗ್ ನೋಡ್ಕೊಳ್ಳೋಣ. ಸೊ ಆರ್ಸೋಕೆ ಮುಂಚೆ ಇನ್ನೊಂದು ಫೋನ್ ಆ್ಯಕ್ಚುಲಿ ಇಲ್ಲ, ಒಂದೇ ಫೋನ್ ಇರೋದು. ಸೊ ಇದ್ರಲ್ಲಿ ಟೈಮಿಂಗ್ ನಾನು ಹೇಳ್ತೀನಿ ನಿಮಗೆ. ಸೊ ಆರಿಸ್ಬಿಟ್ಟು ಅಲ್ಲೆಲ್ಲ ಕ್ಲೀನ್ ಮಾಡಿಬಿಟ್ಟು ಇಲ್ಲಿ ಬರೋಣ, ಯಾಕಂದರೆ ಇಲ್ಲೆಲ್ಲ ನಿಮ್ಗೆ ಗೊತ್ತಿರೋದೆ. ಸೊ ಮರಿಗಳು ಆಗ್ತೈತೆ, ಮರಿಗಳು ಬಂದಿದ ತಕ್ಷಣ ನಾನು ಅಪ್ಡೇಟ್ ಮಾಡ್ತೀನಿ ನಿಮಗೆ. ಸೊ ಆದಷ್ಟು ಯಾರು ಇದು ಮಾಡೋಕ್ಕೆ ಹೋಗ್ಬೇಡ್ರಿ. ಏನಂತೇಳಿದ್ರೆ ಆದಷ್ಟು ಯಾರು ಜೋಡಿಗಳಿಗೆ ಹಾಕೋಕೆ ಹೋಗ್ಬೇಡ್ರಿ. ಇಲ್ಲೆಲ್ಲ ಅಪ್ಡೇಟ್ ನೀವು ನೋಡ್ಕೊಬೋದು. ಸೊ ಆ ಸೈಡ್ ಬಂದುಬಿಟ್ಟು ಎಲ್ಲ ಸಿಂಗಲ್ ಹಾಕಿದ್ದೀರಿ, ಈ ಸೈಡ್ ಬಂದುಬಿಟ್ಟು ಸುಮಾರು ಆಲ್ಮೋಸ್ಟ್ ಎಲ್ಲ ಸಿಂಗಲೇ. ಸೊ ಇದ್ರದ್ದೆಲ್ಲ ಒಂದು ಮರಿಗಳಾಗಿಬಿಟ್ರೆ ಇದನ್ನು ಸಿಂಗಲ್ ಹಾಕೋಣ. ಮತ್ತು ಮುಂಚೆ ಬರೋದಾಗಿದ್ದರೆ ಇವಾಗ ಬನ್ನಿ, ನಾವು ಚೀನಿನ ಆಮೇಲೆ ಮಕ್ಷಿನ ಆರಿಸ್ಬಿಟ್ಟು ನಮ್ಮದು ಇನ್ನೊಂದು ಅಡಿಗೆ ಹೋಗೋಣ. ಸೊ ಗೈಸ್ 10:23 ಟೈಮ್ ಆಗಿದೆ. ಸೊ ಇಲ್ಲಿ ಆರಿಸ್ಬಿಟ್ಟು ನಾವು ಮುಂಚೆ ಅಲ್ಲಿಗೆ ಹೋಗೋಣ. ನೋಡ್ಕೊಬೋದು ಇದೆಲ್ಲ ಸ್ವಲ್ಪ ಏನಂತೇಳಿದ್ರೆ ಸೀಲ್ಗೆ ಕಟ್ಟಬೇಕು ಇವಾಗ ಕಾಸು. ಇದ್ರದ್ದು ಛತ್ರಿ ಒಂದು ಮಾಡಿಸ್ಬೇಕು ಕೆಲಸ. ಸೊ ಅಮೌಂಟ್ ಬರಬೇಕಾಗಿದೆ, ಅದೊಂದು ಮಾಡಿಸ್ಬಿಡೋಣ. ಸೊ ಫಸ್ಟ್ಲಿ 10:23 ಆಗಿದೆ. ಸೊ ಫಸ್ಟ್ ಬಂದುಬಿಟ್ಟು ಆರಿಸು. ಸೊ ಲೈಟಾಗಿ ನೀರು ಆಮೇಲೆ ಇದು ಕೊಟ್ಟು ಆರಿಸಿದ್ರಿ ಇದಕ್ಕೆ. ಸೊ ಇನ್ನು ಸ್ವಲ್ಪ ಮೇಲೆ ಎಕ್ಲಿ, ನಾವು ತಿರ್ಗಾ ಆ ದಾವಡಿಗೆ ಹೋಗ್ಬಿಡೋಣ. ಬಿಟ್ಟಿದ ತಕ್ಷಣ ಎಕ್ಕೊಂಬಿಡ್ತಲ್ಲ ಮೇಲೆ. ಸೊ ಏನಂತ ಹೇಳಿದ್ರೆ ಎರಡೂ ಸುಮಾರು ಹತ್ರ ಹತ್ರ ಒಂದೇ ಟೈಮಿಂಗ್ಸ್ ಕೊಡ್ತೈತೆ. ನೋಡೋಣ, ಎರಡರಲ್ಲಿ ಯಾವುದಾದ್ರು ಒಂದು ಖಂಡಿತ ಈಗ ಬಿಟ್ಟೇ ಬಿಡೋಣ. ಮತ್ತು ಇವೆಲ್ಲ ನಿಮ್ಗೆ ಗೊತ್ತಿರೋದೆ ಜೋಡಿಗಳೆಲ್ಲ ಇಲ್ಲಿರೋದು ಅಪ್ಡೇಟು. ಸೊ ಇದ್ರದ್ದು ಅಪ್ಡೇಟ್ಗಳು ಏನಂತಂದರೆ ಇನ್ನು ಸ್ವಲ್ಪ ಈ ಸಲ ಮಾಡ್ತೀನಿ ಫುಲ್ದು. ನಮ್ದು ಏನಿದೆ ಇವಾಗ ಬೂರಿ ಕಲೆಕ್ಷನ್ಗಳು ಸ್ಟಾರ್ಟ್ ಆಗಿಬಿಟ್ಟಿದೆ, ನೋಡ್ಬೋದು ನೀವು. ಮಕ್ಷಿ ಎಲ್ಲ ಏಟ್ ಎತ್ಕೊಂಡಿದೆ, ಚೀನಿ ಇನ್ನೂ ಏಟ್ ಎತ್ಕೊಬೇಕು. ಏಟ್ ಎತ್ಕೊಂತ ಏಟ್ ಎತ್ಕೊಂತ ಇನ್ನು ಟೈಮಿಂಗ್ಸ್ ಜಾಸ್ತಿ ಇನ್ಕ್ರೀಸ್ ಮಾಡುತ್ತೆ. ಸುಮಾರು ಜನಗಳು ಜೋಡಿ ಕೇಳ್ತಾಯಿದ್ರಿ. ಸೊ ನನ್ನ ಹತ್ರ ಇರೋದೆಲ್ಲ ಆಲ್ಮೋಸ್ಟ್ ಖಾಲಿ ಆಗೋಯ್ತು. ನಿಮಗೆ ಬೇಕಿದ್ದರೆ ಯಾರಾದರೂ ನನಗೆ ಮೆಸೇಜ್ ಮಾಡಿ, ಅವೈಲಬಲ್ ಇದ್ದರೆ ನಾನು ಖಂಡಿತ ಕೊಡ್ತೀನಿ. ಯಾರಾದರೂ ಸೀಲ್ಗೆ ರೆಡಿ ಮಾಡಿಸ್ಕೊಳೋರು ದಯವಿಟ್ಟು ಯಾರೇ ಎರಡೆರಡು ಆರ್ಸೋಕೆ ಹೋಗ್ಬೇಡಿ, ಒಂದೊಂದನ್ನು ಆರಿಸ್ಕೊಳ್ಳಿ, ಸರಿನಾ? ಸಿಂಗಲ್ನ ಆರಿಸ್ಬಿಟ್ಟು ಟೈಮಿಂಗ್ಸ್ ನೋಡಿ, ಛತ್ರಿ ಮೇಲೆ ಒಂದು 5 ಪಾರೆಲ್ಲ ಸಿಸರ್ ಹೊಡೆದಿರೋ ಪಾರೆಲ್ಲ ಬಿಟ್ಬಿಟ್ಟು ಹಿಂಗೆ ಬಿಟ್ಕೊಳ್ಳಿ. ಯಾಕಂದರೆ ಎರಡು ಬಿಟ್ಕೊಂಡ್ರೆ ಅದು ಎರಡು ಹಂಗೆ ನಾವೇನಕ್ಕೆ ಬಿಡ್ತಾಯಿದ್ದೀವಿ ಅಂದರೆ ಇವಾಗ ಸ್ಟಾರ್ಟಿಂಗ್ ತಾನೆ. ಸೊ ಅದಕ್ಕೆ ಚೀನಿ ಹೊಸದು ಇದು ಬಂದುಬಿಟ್ಟು ನಮ್ಮ ಹತ್ರ ಮರಿದಲ್ಲೇ ಒಂದು 6 ಅವರ್ ಹತ್ರ ಹತ್ರ ಆರಿದೆ ಇದು. ಸೊ ಇದ್ರ ಜೊತೆ ನಾವು ಇದು ಬಿಡ್ತಾಯಿದ್ದೀರಿ, ಯಾಕಂದರೆ ಪಲ್ಗ್ಲಿ ಅಂತ. ಸೊ ಲಾಂಗ್ ಏನಾದರೂ ಹೋಗ್ಬಿಟ್ರೆ ಕರ್ಕೊಂಬರೋಕ್ಕೆ ಎಲ್ಲ ಕರೆಕ್ಟಾಗಿರುತ್ತೆ ಅಂತ ಹೇಳ್ಬಿಟ್ಟು ಮಾಡ್ತಾ ಇರೋದು. ಸೊ ಯಾರು ಹಿಂಗೆ ಮಾಡೋಕೆ ಹೋಗ್ಬೇಡ್ರಿ.
ಸೊ ನೀವು ಟೈಮ್ ನೋಡೋದಾದರೆ 10:25 ಆಗಿದೆ. 10:24, ಸೊ 10:25 ಲೆಕ್ಕ, 10:25 ಲೆಕ್ಕ ಇಟ್ಕೊಳ್ಳಿ. 10:25 ನಾಪ್ಕ ಇಟ್ಕೊಳ್ಳೋ, ಸರಿನಾ? 10:25 ಎಷ್ಟೊತ್ತಿಗೆ ಇಳಿಯುತ್ತೆ ನೋಡ್ಕೊಳ್ಳೋಣ. ಸೊ ಇದು ನೀವು ನೋಡ್ಕೊಬೋದು. ಮತ್ತು ಹೇಳಿದ ಥರನೇ ನಾನು ಸೊ ಹತ್ರ ಹತ್ರ ಇದೆಲ್ಲ ಫುಲ್ ಆಗಿದೆ, ಎಲ್ಲ ಕಮ್ಮಿ ಮಾಡಿದ್ದೀರಿ ಜೋಡಿಗಳನ್ನೆಲ್ಲ. ಬಿಸಿಲು ಸೀಸನ್ ಜಾಸ್ತಿ ನೋಡ್ಕೊಬೋದು. ಹಕ್ಕಿಗಳಿಗೆಲ್ಲ 3 ಟೈಮ್ ನೀರಿಕ್ಕಿ ದಯವಿಟ್ಟು, ಇಲ್ಲಾಂದರೆ ಮರಿಗಳು ಶೀಕಲಾಗೋಗುತ್ತೆ. ಆದಷ್ಟು ಜೋಡಿ ಹಾಕೋದು ಅವಾಯ್ಡ್ ಮಾಡಿ. ಸೊ ಎಗ್ಬಿಡಿದೆ. ಸೊ ನೀವು ನೋಡ್ಕೊಬೋದು. ಈ ಥರ ಇಂಟ್ರೆಸ್ಟಿಂಗ್ ಅಪ್ಡೇಟ್ಸ್ನ ಇನ್ನೂ ಕೊಡ್ತಾ ಇರ್ತೀನಿ. ಸೊ ಮತ್ತು ಇನ್ನೊಂದು ಏನಂತ ಹೇಳಿದ್ರೆ ಎಲ್ಲ ಗೂಡು ಎಲ್ಲ ಪಟ್ಟಗಳೆಲ್ಲ ನೀವು ನೋಡ್ಕೊಬೋದು, ಚೆನ್ನಾಗಿದೆ, ಪಟ್ಟಗಳೆಲ್ಲ ಚೆನ್ನಾಗಿದೆ. ಮತ್ತು ಇನ್ನೊಂದು ಹೇಳ್ತೀನಿ, ನಾನು ಏನು ಮೇವು ಹಾಕ್ತೀನಿ ಅಂತ ಕೇಳಿದರೆ, ಸೊ ಒಂದು ಮೇವ್ದೆಲ್ಲ ನಾನು ಒಂದು ಅಪ್ಡೇಟ್ ಕೊಡ್ತೀನಿ ನಿಮಗೆ, ಏನೇನು ಮಿಕ್ಸ್ ಇದೆ ಇದರಲ್ಲಿ ಮತ್ತು ಹೆಂಗೆ ಹೆಂಗೆ ಹಾಕಬೇಕು ಅಂತ. ತುಂಬ ಜನಕ್ಕೆ ಡೈಜೆಷನ್ ಎಲ್ಲ ಮರಿಗಳಿಗೆ ಡೈಜೆಷನ್ ಆಗ್ತಾಯಿಲ್ಲ ಬ್ರೋ, ಏನು ಮಾಡೋದು ಅಂತ ಕೇಳಿದರೆ ಅದ್ರದ್ದು ಒಂದು ಅಪ್ಡೇಟ್ ನಾನು ಸಾಯಂಕಾಲ ಎದ್ಬಿಟ್ಟು ನಿಮ್ಗೆ ನಾಳೆ ಪೋಸ್ಟ್ ಮಾಡ್ತೀನಿ ಆ ವೀಡಿಯೋ, ಅಥವಾ ನಾನು ನಾಳಿದ್ದು ಪೋಸ್ಟ್ ಮಾಡ್ತೀನಿ ಆ ವೀಡಿಯೋ, ಸರಿನಾ? ನೀವು ನೋಡ್ಕೊಬೋದು ಹಕ್ಕಿಗಳೆಲ್ಲ ಸ್ವಲ್ಪ ಅದು ಕಾಣಿಸ್ಕೊಬೋದು ಅನ್ಕೊತೀನಿ ಮೇಲೆ ಇರೋದೆ. ಸೊ ಹತ್ರ ಹತ್ರ ಒಂದು ಆಗಿದೆ. ಸೊ ನಾವು ಬನ್ನಿ ನಾವು ಅಲ್ಲಿಗೆ ಹೋಗ್ಕೊಬೋದು. ನಮ್ಮ ಗಾಡಿ ಇಲ್ಲಿದೆ. ಸೊ ಇದು ಬೇಸ್ಮೆಂಟ್ ಅಪಾರ್ಟ್ಮೆಂಟ್ದು. ಇದು ಬಂದ್ಬಿಟ್ಟು ಟೋಟಲ್ ಒಂದು 5 ಫ್ಲೋರ್ ಇದೆ. ಸೊ ಅದಕ್ಕೆ ಬಿಲ್ಡಿಂಗ್ ಅಷ್ಟು ಹೈಟಾಗಿ ಇದು ಮಾಡಿಸಿರೋದು. ಛತ್ರಿಗಳೆಲ್ಲ ಹೊಡೆದೋಯ್ತು. ಓಯ್ ಹಾಯ್ ಬೋಲೋ, ಹಾಯ್ ಬೋಲೋ ರೇ ಲಕ್ಷ್ಮಣ್, ಹಾಯ್ ಬೋಲ್, ಹಾಯ್ ಬೋಲ್ ಲೇ, ಹಾಯ್ ಅಲ್ಲಪ್ಪ. ಎಸ್ ಹಾಯ್ ಇರಲ್ವಂತೆ. ನಂದು ಬೆಳಗ್ಗೆ ಡೈಲಿ ರೊಟೀನ್. ನಾನು ಎದ್ದು ಬಂದಿದ ತಕ್ಷಣ ದೇವ್ರನ್ನ ನೋಡಿ ಸ್ಟಾರ್ಟ್ ಆಗೋದಾಗುತ್ತೆ. ಸೊ ಇಲ್ಲಿ ಬಂದ್ಬಿಟ್ಟು ಆಂಜನೇಯ ದೇವಸ್ಥಾನ ನಮ್ಮದು ಏನೇ ಇದೆ. ಸೊ ಈ ದೇವರೇ ನಮ್ಗೆ ಏನೇ ಇದ್ರೂ ಇದು. ಸೊ ಬನ್ನಿ ಗೈಸ್ ಹೋಗೋಣ. ಸೊ ಇಲ್ಲಿಂದ ಹತ್ರನೇ ಅದು. ಸೊ ಹಂಗೆ ಎತ್ಕೊಂಡು ಲೆಫ್ಟ್ ಎತ್ಕೊಂಡು, ಸೊ ಮುಂಚೆನೇ ಆಯ್ತು ಅದು. ನಾನು ಹೇಳಿದ ಥರನೇ ಇನ್ನೊಂದು ಅಡಿಗೆ ಬಂದುಬಿಟ್ರಿ. ಏನಂತ ಹೇಳಿದ್ರೆ ಸ್ವಲ್ಪ ಕ್ಲೀನಿಂಗ್ ಪ್ರೋಸೆಸ್ ಇತ್ತು, ನೀವು ನೋಡ್ಕೊಬೋದೆಲ್ಲ ಕ್ಲೀನ್ ಆಗಿದೆ. ಯಾಕಂತಂದ್ರೆ ನಾವು ಡೈಲಿ ಟು ಡೈಲಿ ಅಲ್ಲ, 2 ಡೇಸ್ ಅಥವಾ 3 ಡೇಸ್ ಒಂದ್ಕಿಂತ ಫುಲ್ ಕ್ಲೀನ್ ಮಾಡ್ತೀರಿ. ನೀವು ನೋಡ್ಕೊಬೋದು, ಒಂದು ಧೂಳು ಇಲ್ಲ. ಮತ್ತೆ ನಾನು ಹೇಳಿದ ಥರನೇ ನೀವು ಲಾಫ್ಟ್ಗಳಲ್ಲಿ ನೋಡ್ಕೊಬೋದು, ಈ ಥರ ಇಟ್ಕೊಂತೀರಲ್ಲ. ಸೊ ನಾನು ಏನಕ್ಕೆ ಮಾಸ್ಕ್ ಹಾಕೊಳ್ಳಿ ಅಂತ ಹೇಳ್ಬಿಟ್ಟು ಮುಂಚೆ ವಿಡಿಯೋದಲ್ಲಿ ಹೇಳಿದ್ನಂತೆ. ಇವಾಗ ನೀವು ಇದೆಲ್ಲ ಓಪನ್ ಇರುತ್ತೆ. ಸೊ ಈ ತರ ಮೆಶ್ ಇದ್ರೆ ಪರವಾಗಿಲ್ಲ, ಜಸ್ಟ್ ಒಳಗಡೆ ಆಚೆ ಬರಲ್ಲ. ಸೊ ಈ ತರ ಮೆಶ್ ಇದ್ರೆ ನೋಡಿ, ಇವಾಗ ಇದ್ರೆಲ್ಲ ರೆಕ್ಕೆ ಹೊಡಿಯೋವಾಗ ಅದು ಧೂಳು ಆಕ್ಚುಲಿ ಇಲ್ಲ, ನಾವು ಕ್ಲೀನ್ ಮಾಡ್ಬಿಟ್ರಿ ಇದೇನಾಗುತ್ತೆ ನಿಮ್ ಒಳಗಡೆ ಹೋಗುತ್ತೆ. ಸೊ ನಾನು ಏನಕ್ಕೆ ಕೇಳ್ತಾ ಇದೀನಿ ಅಂತ ಕೂಡ ಅರ್ಥ ಮಾಡ್ಕೊಳ್ಳಿ. ಏನಂತಂದ್ರೆ ಇಲ್ಲಿ ಬಂದ್ಬಿಟ್ಟು ನಿಮ್ಗೆ ಪರವಾಗಿಲ್ಲ ಅಪ್ಡೇಟ್ ಮಾಡಕ್ಕೆ ನಾನು ಇದೇ ಇಲ್ಲಿರೋದು. ಸೊ ಇದೆಲ್ಲ ಹೊಡ್ಕೊಂಡು ಹೊಡ್ಕೊಂತ ನಿಮ್ಗೆ ಆ ಒಳಗಡೆ ಇರೋ ಡಸ್ಟ್ ಎಲ್ಲ ನಿಮ್ ಮೂತಿಗೆ ಹೋದ್ರೆ ನಿಮ್ಗೆ ಲಂಗ್ಸ್ ಪ್ರಾಬ್ಲಮ್ಮು ಏನೇ ಇರಲಿ ಸ್ವಲ್ಪ ಪ್ರಾಬ್ಲಮ್ಸ್ ಆಗುತ್ತೆ, ಉಸಿರಾಟದ ಪ್ರಾಬ್ಲಮ್ಸ್. ಯಾಕಂತಂದ್ರೆ ಇದು ಬಂದ್ಬಿಟ್ಟು ಸುಮಾರು ಡಾಕ್ಟರ್ಗಳು ಹೇಳಿರೋದಕ್ಕೆ ನಾನು ನೋಡ್ಬಿಟ್ಟು ನಾನು ನಿಮ್ಗೆ ಹೇಳ್ತಿರೋದು. ಸೊ ಬನ್ನಿ ನಿಮ್ಗೆ ಒಂದೊಂದು ಜೋಡಿಯಾಗಿ ನಾನು ತೋರಿಸ್ತೀನಿ. ಸೊ ನಮ್ಮ ಮಾಸ್ಕ್ ಈಗ ಆಲ್ರೆಡಿ ಕ್ಲೀನ್ ಆಗಿದೆ, ಸೊ ಮಾಸ್ಕ್ ಬೇಡ. ನಾನು ನಿಮ್ಗೆಲ್ಲ ಹೇಳ್ತಿರೋದು ಏನಕ್ಕೆ ಹೇಳ್ತಾ ಇದೀನಿ ಅರ್ಥ ಮಾಡ್ಕೊಳ್ಳಿ. ನಾನು ಬಂದ್ಬಿಟ್ಟು ಆಫ್ ಡೇ ವಿಡಿಯೋ ನಾನು ಮಾಸ್ಕ್ ಹಾಕ್ತಾ ಇಲ್ಲ, ನೀವೆಲ್ಲ ದಯವಿಟ್ಟು ಹಾಕೊಳ್ರಿ. ಲಾಫ್ಟ್ ಒಳಗಡೆ ಇಟ್ಕೊಂಡ್ರೆ ಸ್ವಲ್ಪ ಮೇಲೆ ಓಪನ್ ಸ್ಪೇಸ್ ಅಲ್ಲಿ ಇಟ್ಕೊಂಡಿರೋರಿಗೆ ಪರವಾಗಿಲ್ಲ, ಲಾಫ್ಟ್ಗಳಲ್ಲಿ ದಾವಡಿಗಳಲ್ಲಿ ಸ್ವಲ್ಪ ಹುಷಾರಾಗಿರಿ ಅಷ್ಟೇ ನಾನು ಹೇಳೋದು. ಫಸ್ಟಿಗೆ ಬರೋದಾದ್ರೆ ಇದು ಬಂದ್ಬಿಟ್ಟು ರೋಷನ್ ಗಂಡಿದು, ಬಂದ್ಬಿಟ್ಟು ರೋಷನ್ ಗಂಡು. ಈ ರೋಷನ್ ಗಂಡಿಗೆ ನಾವು ಈ ಸಬ್ಜಾ ಫೀಮೇಲ್ ಹಾಕಿದ್ರಿ. ಸೊ ನೀವು ನೋಡ್ಕೊಬೋದು ಎರಡು ಜೋಡಿ. ಸೊ ಇದೆರಡು ಒಂದು ಜೋಡಿ ಆಗಿರುತ್ತೆ, ಯಾಕಂದ್ರೆ ಇಲ್ಲಿರೋದೆಲ್ಲ ಆಲ್ಮೋಸ್ಟ್ ಎಲ್ಲ ಆಗ್ಬಿಟ್ಟಿದೆ. ಮತ್ತೆ ಇನ್ನೊಂದು ಅಂತಂದ್ರೆ ಇನ್ನೊಂದು ಬಂದ್ಬಿಟ್ಟು ಆ ದಾವಡಿದಲ್ಲಿ ಪುನೀತ್ ಇನ್ನ ಪಾರಿವಾಳಗಳು ಇದ್ವು ಏನಂತಂದ್ರೆ ಅಲ್ಲಿ ವ್ಯಾಕ್ಸಿನ್ ಮಾಡ್ತಾರೆ ಪಾರಿವಾಳಗಳಿಗೆ. ಸೊ ವ್ಯಾಕ್ಸಿನ್ ಮಾಡಕ್ ಕಳ್ಸಿದಿರಿ. ಸೊ ಅದಕ್ಕೆ ಲೈಟ್ ಆಗಿ ಕಮ್ಮಿ ಇದೆ, ಅದನ್ನು ಬರ್ಬೇಕು. ಇನ್ನೊಂದು ಏನಂದ್ರೆ ಗೂಡು ಹೊಡ್ಸ್ಬೇಕು. ಸೊ ಗೂಡು ಹೊಡ್ಸೋರು ಬಂದ್ಬಿಟ್ಟು ಸ್ವಲ್ಪ ಊರ್ಗ್ ಆಚೆ ಹೋಗ್ಬಿಟ್ಟಿದ್ದಾರೆ. ಸೊ ಅದೊಂದು ತೊಂದರೆ ಆಗ್ಬಿಟ್ಟಿದೆ ನಮ್ಗೆ. ಇದು ಒಂದು ಸಖತ್ತಾಗಿರೋ ಫೀಮೇಲ್, ಇದು HMT ದಲ್ಲಿ ಆಗಿರೋ ಇದು ಆಗಿ ಬಂದಿರೋ ಇದು ರೇಗ್ದರ್ ಫೀಮೇಲ್. ಇದು ಇನ್ನ ದಸ್ತ ಆಗಿಲ್ಲ ಇದು, ಅದೇ ಫೀಮೇಲ್ ಪಟ್ಟ ಬರೋದು ಇದು. ಇದು ಒಂದು ತುಂಬಾ ಟಾಪ್ ಕ್ಲಾಸ್ ಅಕ್ಕಿ ಅಂತಾನೆ ಹೇಳ್ಬೋದು. ಕಣ್ ತೋರಿಸ್ತೀನಿ ನೋಡಿ. ರೇಕ್ ಎಲ್ಲ ನೀವು ನೋಡ್ಬೋದು, ವೈಬ್ರೇಷನ್ ನೋಡ್ಬೋದು. ಸೊ ಇದು ಬಂದ್ಬಿಟ್ಟು ಆ ಫೀಮೇಲು, ಅದು ನಿಂತ್ಕೊಳೋ ಶೇಪೇ ನೀವು ನೋಡ್ಕೊಬೋದು. ರೆಕ್ಕೆ ಇದೆ ಸ್ವಲ್ಪ, ಅದಕ್ಕೆ ಭಯ ಇದೆ ಇದನ್ನ ಬಿಡಕ್ಕೆ ಆಚೆ. ಈ ಜಾಕ್ ಜೊತೆ ಒಂದು ಮಕ್ಷಿ ಪಟ್ಟ ಇತ್ತು, ನಿಮ್ಗೆ ಗೊತ್ತಿರೋದೆ, ನಾನು ಸೇಲ್ಗೆ ಅಂತ ಹಾಕಿದ್ದೆ ಅವಾಗ. ಸೊ ನಮ್ ಬ್ರದರ್ ಒಬ್ರು ಬಂದ್ಬಿಟ್ಟು ಎಲ್ಲಿಂದನೋ ಬಂದಿದ್ರು, ಐಡಿಯಾ ಇಲ್ಲ. ಸೊ ಅವ್ರು ಬಂದ್ಬಿಟ್ಟು ಒಂದು ಒಳ್ಳೆ ಟೈಮಿಂಗ್ ಮಾಡ್ತಾರೆ ಅನ್ಕೊಂಡಿದೀನಿ, ಯಾಕಂದ್ರೆ ಆ ಮಕ್ಷದಲ್ಲಿ ಈ ಪಟ್ಟಣ ಬಂದ್ಬಿಟ್ಟು ನಾವು ಆರ್ಸ್ಕೊಂಡಿಲ್ಲ, ಒಂದು ಒಳ್ಳೆ ಲೈನಲ್ಲಿ ಬಂದಿದೆ ಅಂತ. ಸೊ ಆ ಪಟ್ಟ ಬಂದ್ರು ಮಿಸ್ ಇದ್ರೆ ಆರುತ್ತೆ, ಯಾರು ಇಸ್ಕೊಂಡ್ರೆ ಆಕ್ಚುಲಿ ನನಗೂ ಗೊತ್ತಿಲ್ಲ. ಅಂದ್ರೆ ಈಸ್ಕೊಂಡು, ಯಾಕಂದ್ರೆ ಸುಮಾರು ಜನ ಬರ್ತಾ ಇರ್ತಾರಲ್ಲ, ಸೊ ಗೊತ್ತ ಐಡಿಯಾ ಇದ್ದಿಲ್ಲ. ಸೊ ಇದು ಬಂದ್ಬಿಟ್ಟು ಜಾಕ್ ನೀವು ನೋಡ್ಕೊಬೋದು, ಇದನ್ನು ಕೂಡ ಬಿಟ್ಟು ತೋರಿಸ್ತೀನಿ ನಿಮ್ಗೆ. ಇದು ಇನ್ನ ಪಟ್ಟಾನೆ, ಇದು ಕೂಡ ನೀವು ನೋಡ್ಕೊಬೋದು, ಕ್ವಾಲಿಟಿ ಎಲ್ಲ ನೀವು ನೋಡ್ಕೊಬೋದು ಅದ್ರದ್ದು. ಸೊ ತುಂಬಾ ಚೆನ್ನಾಗಿರೋ ಗಂಡಿದೆ ಆಕ್ಚುಲಿ.
ಸೊ ಇನ್ನೊಂದಕ್ಕೆ ಬರೋದಾದ್ರೆ ಡುಬಾಸ್. ಈ ಡುಬಾಸ್ ಬಂದ್ಬಿಟ್ಟು ನಮ್ಮ ಮನೆಯಿಂದ ಅಲ್ಲೇ ಲೈನಿಂದ ಬಂದು ಇದ್ದರೋದು, ನಮ್ಮ ಅಣ್ಣ ಅವ್ರ ಮನೆಯಿಂದ. ಸೊ ಅವ್ರಿಗೆ ಅಲ್ಲಿ ಸ್ವಲ್ಪ ಜಾಗ ಇಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ಕೊಟ್ಟು ಕಳ್ಸಿದ್ದಾರೆ. ಇದ್ರದ್ದು ಬಂದ್ಬಿಟ್ಟು ಫುಲ್ ಬ್ಲೂ ಶೇಡ್ ಕಣ್ಣು ತೋರಿಸ್ತೀನಿ ಬನ್ನಿ. ಇದು ನೀವು ಕಣ್ಣು ನೋಡ್ಕೊಬೋದು ಹೆಂಗೈತಂತ. ಸೊ ಆಕ್ಚುಲಿ ಪುನೀತ್ ಇಲ್ಲ, ಅನಿಲ್ ಹುಡ್ಗನೇ ನಮ್ದು ವಿಡಿಯೋ ಎತ್ತಾ ಇರೋದು. ಸೊ ಅವ್ನಿಗೆ ವಿಡಿಯೋದಲ್ಲಿ ಅಷ್ಟು ಗೊತ್ತಿಲ್ಲ. ಸೊ ವಿಡಿಯೋ ಏನಾದ್ರು ಸ್ವಲ್ಪ ಹಂಗೆ ಹಿಂಗೆ ಬಂದಿದ್ರೆ ಕ್ಷಮಿಸ್ಬಿಡ್ರಿ. ಇದಕ್ಕೆ ಜೋಡಿ ಯಾಕೆ ಮಾಡಿ ಇಳಿಸಿ ಇವಾಗ ಸಿಂಗಲ್ ಮಾಡಿರೋದು ಅಕ್ಕಿನ. ಇದೊಂದು ಅಕ್ಕಿ ಆಯ್ತು. ಮತ್ತೆ ಇಲ್ಲಿ ಡೂಮಾ ಹೆಣ್ಣು, ಇದು ನಿಮ್ಗೆ ಗೊತ್ತಿರೋದೆ, ನಾವು ಕತಂಗ್ ಹಾಕಿದ್ರು ಗೊತ್ತಾ ಮೇಲೆ ನಮ್ದು ಇನ್ನೊಂದು ಆಡಿದಲ್ಲಿ ಕತಂಗ್ ಹಾಕಿ, ಕತಂಗ್ ಅಂತ ಇದೀನಿ, ತಾಮ್ರಲ್ ತ್ರೇವಲ್ಗೆ ಹಾಕಿದ್ರು ನೋಡಿ. ಸೊ ತಾಮ್ರಲ್ ತ್ರೇವಲ್ಗೆ ಹಾಕಿರೋದು ಜೋಡಿ ಇದು ಡೂಮಾ. ಇದ್ರದ್ದು ಕಣ್ಣು ತೋರಿಸ್ತೀನಿ ಬನ್ನಿ. ಇದ್ರದ್ದು ಮರಿ ಆರ್ಸ್ ನಿಮ್ಗೆ ಟೈಮಿಂಗ್ ಎಲ್ಲ ನಾನು ಅನ್ಕೊಂಡಿದ್ದೆ, ನಾನು ನೋಡಿದ್ರೆ ಶೀಕಲ್ ಆಗೋಯ್ತು ಮರಿ. ಆದ್ರೆ ಖಂಡಿತ ಇದ್ರಲ್ಲಿ ಒಂದ್ ಮರಿ ಇಳಿಸಿ ನಾನು ಟೈಮಿಂಗ್ ಹೇಳೇ ಹೇಳ್ತೀನಿ ನಿಮ್ಗೆ. ಈ ಜಾಕ್ ಜೋಡಿ ಇದಿತ್ತಾನೆ ಇದು. ಸೊ ಇದು ಬಂದ್ಬಿಟ್ಟು ಡೂಮಾ ಜಾಕ್ ಜೋಡಿ, ಯಾಕಂದ್ರೆ ನಾನು ಜೋಡಿ ಎತ್ಬಿಟ್ಟಿದ್ದಾರೆ ಗೊತ್ತು ಗೊತ್ತು. ಸೊ ಇದು ಬಂದ್ಬಿಟ್ಟು ನಾವೊಂದು ಜಾಕ್ ಒಂದು ಜೋಡಿ, ಇದೊಂದು ಇದರಲ್ಲಿ ಮರಿಗಳು ಚೆನ್ನಾಗಿತ್ತು. ಈ ಜೋಡಿ ಕೂಡ ಆಕ್ಚುಲಿ ನಾನು ಫಸ್ಟ್ ಸೇಲ್ ಮಾಡೋಣ ಅನ್ಕೊಂಡಿದ್ದೆ, ಲಾಸ್ಟ್ ಅಲ್ಲಿ ಏನೋ ಮನ್ಸು ಬಂದಿಲ್ಲ, ಯಾಕಂದ್ರೆ ಇದ್ರಲ್ಲಿ ಮರಿಗಳು ಆರಿದೆ, ಬ್ಯಾಕ್ ಟು ಬ್ಯಾಕ್ ನಮ್ಗೆ ರಿಸಲ್ಟ್ ಕೊಟ್ಟಿದೆ. ಸೊ ಈ ಜೋಡಿನ ಬಂದ್ಬಿಟ್ಟು ನಾವು ಇದ್ ಮಾಡಕ್ಕೆ ಇಲ್ಲ, ಇದ್ರಲ್ಲಿ ಮರಿಗಳು ಖಂಡಿತ ಸೇಲ್ ಮಾಡ್ತೀನಿ. ಓ, ಇಲ್ಲೆಲ್ಲ ಮೊಟ್ಟೆಗಳು ಇಕ್ಕಿದೆ. ನಾನ್ ನಿಮ್ಗೆ ಏನಕ್ಕೆ ಮೊಟ್ಟೆಗಳು ಇಕ್ಬೇಡ ಅಂತ ಹೇಳ್ಬಿಟ್ಟು ನಾನು ಏನಕ್ಕೆ ಮೊಟ್ಟೆ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ನಿಮ್ಗೂ ಡೌಟ್ ಇರ್ಬೋದು. ಸೊ ಎಸ್, ಯಾಕಂದ್ರೆ ನೀವು ನೋಡ್ಕೊಂತೀನಿ, ನಾನು ಒಂದ್ ಮೂರ್ ಕಿತಾನು ನೀರ್ ಇಕ್ಕೋ ನನ್ಗೆ ಟೈಮ್ ಇದೆ, ಮೂರ್ ಕಿತಾನು ಪಾರಲ್ಲ ನೋಡ್ಕೊಂಡ್ ಟೈಮ್ ಇದೆ ಅಂತ ಹೇಳಿದ್ರೆ ಸಿಂಗಲ್ ಮರಿ ಮಾಡಿಸ್ಕೊಳ್ಳಿ ತಪ್ಪಿಲ್ಲ. ಮರಿಗಳನ್ನ ಕರೆಕ್ಟಾಗಿ ನೋಡ್ಕೊಂಡ ಹತ್ರ ಇದ್ರೆ ಪರವಾಗಿಲ್ಲ, ಯಾಕಂತಂದ್ರೆ ಅದ್ರಲ್ಲಿ ನೀವು ನೀರು ಊಟ ಫಿಟ್ ಮಾಡಿದ್ರೂ ಹಂಗಿದ್ರು ಪರವಾಗಿಲ್ಲ. ಸೊ ನೀವು ಮರಿಗಳನ್ನ ಮಾಡಿಸ್ಕೊಬೋದು. ಆದ್ರೆ ನೀವು ಅದಕ್ಕೆ ತುಂಬಾ ಎಕ್ಸ್ಟ್ರಾ ಕೇರ್ ತಗೊಬೇಕಾಗುತ್ತೆ. ಪ್ಲಸ್ ಬಿಸಿಲಿಗೆ ಜಾಸ್ತಿ ಹೀಟ್ ಪ್ರೊಡ್ಯೂಸ್ ಆಗುತ್ತೆ, ಸ್ವಲ್ಪ ನೋಡ್ಕೊಂಡ್ ಮಾಡಿ. ಇದೊಂದು ಡೂಮಾ ಫೀಮೇಲ್ ಲೈಟ್ ಆಗಿ ವೀಕ್ ಆಗ್ಬಿಡಿದೆ ಇದು. ಏನಾಯ್ತು ಕಾಲ್ಗೆ?
ಏನು ಆಗಿಲ್ಲ.
ಡೋರ್ ಹಾಕೋವಾಗ ಹುಷಾರಾಗಿ ಹಾಕ್ರೋ, ಸರಿನಾ? ಕುತ್ಕೊಂಡಿದೆ, ಚೆನ್ನಾಗಿಲ್ಲ. ಈ ಡೂಮಾಗೆ ನಾ ಇದ್ರ ಜೋಡಿ ತೋರಿಸ್ತೀನಿ ನೋಡಿ ನಿಮ್ಗೆ.
ಸೊ ಈ ಜಾಕ್ ಹಾಕಿದ್ರಿ ಕಚ್ಬಿಟ್ಟು, ಇದೊಂದು ಒಳ್ಳೆ ಜಾಕ್ ಇದೆ ಆಕ್ಚುಲಿ. ಇದೆರಡಕ್ಕೂ ನಾವು ಹಾಕಿದ್ರಿ, ನೋಡ್ಕೊಂಬೋದು ಆ ಜೋಡಿ ಹೆಂಗೈತಂತ. ಸೊ ಇದರಲ್ಲಿ ಮೊಟ್ಟೆಗಳು ಇಕ್ಕಿತ್ತು, ಆದ್ರೆ ಮಸ್ತಿ ಮೊಟ್ಟೆ ಎಲ್ಲ, ಸರಿನಾ? ಸೊ ಮಸ್ತಿ ಮೊಟ್ಟೆಗಳು ಇಕ್ಕಿರೋದು. ಇಲ್ಲಿಗೆ ಬರೋದಾದ್ರೆ ಇದು ಈ ಜೋಡಿ ನಿಮ್ಗೆ ಗೊತ್ತಿರೋದಲ್ವಾ, ಬೂರಿದು ಜೋಡಿ ಇದು. ಸೊ ಜೋಡಿನ ಕಿತ್ತಿದ್ದೀರ ಅಷ್ಟೇ, ಆದ್ರೂ ನೀವು ಜೋಡಿನ ಬಿಟ್ಟು ತೋರಿಸ್ತೀನಿ ನಿಮ್ಗೆ. ಇದನ್ನ ನೀವು ಬೂರಿ ಇಲ್ಲ ಬ್ರೋ ಅಂತ ಅನ್ಕೊಬೋದು, ಇದು ಬೂರಿನ ಇಟ್ಕೊಂಡು ನೋಡ್ಕೊಬೋದು, ಅಬ್ಸರ್ವ್ ಮಾಡ್ಬೋದು ಪ್ಯಾಟರ್ನ್ ಎಲ್ಲ ಇದ್ರದ್ದು. ಏಯ್ ಬೈಲಿ ಬೈಲಿ, ಆ ಪಟ್ಟ ನನ್ನ ಕೈಯಲ್ಲಿ ಹಿಡ್ದು ಬೆಳ್ದಿರೋ ಪಟ್ಟ ಅದು. ಸೊ ಇದೊಂದು ಬೂರಿ ಇದೆ, ನೀವು ನೋಡ್ಕೊಬೋದು. ಇದ್ರ ಜೋಡಿ ಬಿಟ್ಟು ತೋರಿಸ್ತೀನಿ. ಸೊ ಇದೆರಡು ಜೋಡಿ ಇದ್ವು ಫಸ್ಟು. ಸ್ವಲ್ಪ ಪೈಸೆ ಸಪ್ರೇಟ್ ಮಾಡೋಣ ಅಂತ ಹೇಳಿ ಸಪ್ರೇಟ್ ಮಾಡಿ ಸ್ವಲ್ಪ ಲೇಟಾಗಿ ಜೋಡಿ ಹಾಕೋಣ ಇದ್ರದ್ದು. ಇದರಲ್ಲೂ ಅಷ್ಟೇ, ನಮ್ಮ ಮನೆಯಲ್ಲಿ ಏನೇ ದೊಡ್ಡ ಜೋಡಿ ಇರಲಿ, ಇದಕ್ಕೆ ಮೇಲೆ ನಿಮ್ಗೆಲ್ಲರಿಗೂ ನಾನು ಇದರಲ್ಲೆಲ್ಲ ಒಂದು ಒಳ್ಳೆ ಒಳ್ಳೆ ಲೈನ್ಗಳು ಪಟ್ಟಾಗಳು ಇಳಿಸಿ ನಿಮ್ಗೆಲ್ಲ ಕೊಡ್ತೀನಿ, ಎಲ್ಲರೂ ಆರಿಸ್ರಿ. ಸೊ ನಾನು ಬಂದ್ಬಿಟ್ಟು ನಿಮ್ಗೆಲ್ಲ ಹತ್ರನೇ ಶೋಕಿನ್ ಉಳಿಸ್ತೀನಿ, ಶೋಕಿನ್ ಬೆಳೆಸ್ತೀನಿ ನಾನು. ನೆಕ್ಸ್ಟಿಗೆ ಬರೋದಾದ್ರೆ ನನ್ನ ಕೈಯಿಂದ ಬೆಳ್ದಿ ದೊಡ್ಡದಾಗಿರೋ ಬೋರಿ ಪಟ್ಟ. ಸೊ ಇದ್ರದ್ದು ರಿಂಗ್ ನಂಬರ್, ಏ ಇರು ಇರು, ಎಗ್ರಿ ಎಗ್ರಿ ರೆಕ್ಕೆಗಳೆಲ್ಲ ಒಂಥರ ಮಾಡ್ಕೊಂಡ್ಬಿಡಿದೆ, ಅದೆಲ್ಲ ಮೇಲೆ ಅದು ಎಗಿರ್ತಾ ಇರುತ್ತಲ್ಲ. ಸೊ ಇದು ನೋಡ್ಕೊಬೋದು ನೀವು ಬೂರಿದು. ನಾವು ಲಾಲ್ ಬೂರಿಗಳು ಅಂತೀರಿ ಗೊತ್ತಾ, ಸೊ ಅದ್ರಲ್ಲಿ ಬಂದಿದೆ. ಇದೊಂದು ಬೂರಿ ಆಗಿರುತ್ತೆ. ಸೊ ನೀವು ಬೂರಿ ನೋಡ್ಕೊಬೋದು, ಇದೊಂದು ಬೂರಿ. ಇದು ಗುಲ್ದಾರು ನೋಡ್ಕೊಬೋದು ನೀವೆಲ್ಲ, ಈ ಡಸ್ಟ್ಗಳು ನೋಡ್ಕೊಬೋದು. ಸೊ ನಾನು ಇದೇ ಹೇಳೋದು ನಿಮ್ಗೆ, ಇದೆಲ್ಲ ಡಸ್ಟ್ ಬಂದ್ಬಿಟ್ಟು ಪ್ರಾಬ್ಲಮ್ ಆಗುತ್ತೆ, ಸ್ಟಾರ್ಟಿಂಗ್ ಅಲ್ಲಿ ಗೊತ್ತಾಗಲ್ಲ, ಹೋಗ್ತಾ ಹೋಗ್ತಾ ಪ್ರಾಬ್ಲಮ್ ಆಗುತ್ತೆ. ಸೊ ಪರವಾಗಿಲ್ಲ, ನಾನು ಈ ವಿಡಿಯೋ ಮುಗಿಸ್ಬಿಡ್ತೀನಿ, ಸರಿನಾ? ದಯವಿಟ್ಟು ಮಾಸ್ಕ್ಗಳು ಹಾಕೊಳ್ರಿ. ಗುಲ್ದಾರ್ ನೋಡ್ಕೊಬೋದು ನೀವು, ರೆಕ್ಕೆ ಎಷ್ಟು ಲೆಂತ್ ಐತೆ ಅಂತ. ಕೈ ನನ್ನ ಕೈಗೆ ಅರ್ಧ ಕೈಗೆ ಬರುತ್ತೆ ಅಕ್ಕಿ ಇದು. ಸೊ ಆಚೆ ದೇವಸ್ಥಾನ ಹತ್ರ ಸ್ವಲ್ಪ ಜನಗಳು ಸುತ್ತಾಡ್ತವ್ರೆ, ಸೊ ಬೇಡ ಅಕ್ಕಿಗಳನ್ನ ಆಚೆ ಎತ್ತೋದು. ಸೊ ಕಣ್ಣಿದ್ರದೆಲ್ಲ ತೋರಿಸ್ತೀನಿ, ಮರಿದಿರ ಇದನ್ನ ಬಿಟ್ಟು ತೋರಿಸ್ತೀನಿ ನೋಡ್ಕೊಳ್ಳಿ.
ನೀವು ನೋಡ್ಕೊಬೋದು ನಿಂತ್ಕೊಳ್ಳೋ ಶೇಪು, ವೈಬ್ರೇಷನು, ಅದ್ರ ಕಾಲ್ಗಳು ನೀವು ನೋಡ್ಕೊಬೋದು ಎಷ್ಟೆಷ್ಟು ಲೆಂತ್ ಇದೆ. ಕೋಳಿ ಮರಿ ಕಾಲ್ಗಳ ತರ ಇದೆ. ಎರಡು ಕೈ ಹಿಡಿಬೇಕು ಇದನ್ನ ಕೂಡ. ನೆಕ್ಸ್ಟ್ ಬಂದ್ಬಿಟ್ಟು ಗುಲ್ದಾರ್ ಇದು. ಇದಕ್ಕೆ ಬಂದ್ಬಿಟ್ಟು ಚಿಕ್ಕ ವಯಸ್ಸಿಂದ ಒಂದೇ ಕಾಲು ಇರೋದು. ಸೊ ಇದೊಂದು ಗುಲ್ದಾರು. ಇದು 6 ತಿಂಗಳಿಗೆ ಒಂದ್ಕಿತ ಮೊಟ್ಟೆ ಇಕ್ಕತ್ತದೆ ಅಷ್ಟೇ. ಅದೇನಂತ ನಂಗೆ ಗೊತ್ತಿಲ್ಲ ನಮ್ಗೆ. 6 ತಿಂಗಳಿಗೆ ಒಂದ್ಕಿತ ಮರಿ ಮಾಡೋದೇ ಇದು. ಆ ಮರಿಗಳು ಮಿಸ್ ಇಲ್ದ್ರ ಒಂದ್ ಟೈಮಿಂಗ್ ಮಾಡುತ್ತೆ. 6 ತಿಂಗಳು ಒಂದ್ಕಿತ ಮಾಡುತ್ತಾ, ಆ ಮರಿಗಳು ಮಿಸ್ ಇಲ್ದ್ರ ಒಂದ್ ಒಳ್ಳೆ ಟೈಮ್ ಮಾಡಿದೆ. ಬ್ಯಾಕ್ ಟು ಎಂತ ಹೇಳಿದ್ರೆ ನಾವು ಇದ್ರಲ್ಲಿ ಮರಿ ಮಾಡ್ಸಿದ್ರಿ, ಒಳ್ಳೆ ಟೈಮ್ ಮಾಡುತ್ತೆ. ಮನೆ ಮೇಲೆ ಮಾಡಿ ಇಲ್ಲಿ ಒಂದೊಂದ್ ಮರಿಗಳು ಇಳಿಯುತ್ತೆ, ಒಂದ್ ಮರಿ ಶೀಕಲಾಗಿದೆ. ಇನ್ನ 2 ಮರಿಗಳು ಬಂದ್ಬಿಟ್ಟು ಬಂದೋಗ್ಬಿಟ್ಟು ನಮ್ ಮುಂದೆನೆ ಆರ್ಬಿಟ್ಟು ಎಷ್ಟು ಸುಮಾರು 6.5 ಗಂಟೆ ಕುತ್ಕೊಂಡು ನೋಡಿದ್ರಿ. ಊಟ ಮಾಡಿದ್ರೆ ಏನು ಮಾಡಿದ್ರ ಹಂಗೆ ನಮ್ ಮುಂದೆ ಆರ್ತಾ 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 ಹಂಗೇ ಇದಾಗೋಯ್ತು, ಮೋಡ ಮೇಲೆ ಉಚ್ಕೊಂಡ್ಬಿಡ್ತು ಅದು ಕೂಡ. ಸೊ ಇದು ಬಂದ್ಬಿಟ್ಟು ರೇಗ್ದಾರ್ ಗಂಡಿದು. ಇದು ತುಂಬಾ ಟಾಪ್ ಕ್ಲಾಸ್ ಗಂಡಿದು. ಇದ್ರ ಕಣ್ಣ ನಿಮ್ಗೆ ತೋರಿಸ್ಲೇಬೇಕು, ಇದ್ರದ್ದು ಕಣ್ಣೆಲ್ಲ. ಸೊ ಆಚೆ ಅಲ್ಲಿ ದೇವಸ್ಥಾನ ಇದೆ, ಅದಕ್ಕೆ ನಾನು ಇದ್ ಮಾಡ್ತಾ ಇದೀನಿ. ಇದ್ರ ರೇಕೆಲ್ಲ ನೀವು ನೋಡ್ಕೊಬೋದು. ಅಲ್ಲೇ ಬಣ್ಣ ಕಣ್ಣಂತೂ ಫುಲ್ ಕಾರ್ಬನ್ ಶೇಡ್ ಬಂದಿರೋ ಕಣ್ಣು. ಬಾಡಿದಲ್ಲಿ ಏನ್ ಕಲರ್ ಐತೆ ಅದೇ ಕಲರ್ ಅಲ್ಲಿ ಕಣ್ಣಲ್ಲಿ ಬಂದಿದೆ. ರೇಗ್ದಾರ್ಗಳಲ್ಲಿ ಇದೊಂದು ಒಂದು ಚಿಕ್ಕ ತಲೆ, ಚಿಕ್ಕ ತಲೆ ಮುತಿ, ಚಿಕ್ಕ ಚುಂಚ್ ಕೂಡ ಅಷ್ಟೇ ಮೀಡಿಯಂ ಸೈಜು. ಅಲ್ಲೇ ಅಲ್ಲೇ ಲೈನ್ ಅಕ್ಕಿಗಳು ಇದೆಲ್ಲ ನೋಡ್ಕೊಬೋದು ನೀವು. ಕಾಲುಗಳೆಲ್ಲ ಉಗುರು, ಲಾಲ್ ಕಟ್ಟು, ಅಲ್ಲೇ ಲೈನ್ ಬಣ್ಣದ ಅಕ್ಕಿ ಇದು. ಕಣ್ಣು ಅಷ್ಟೇ ನಾನು ನಿಮ್ಗೆ ತೋರಿಸ್ತಾ ಇದ್ದೆ. ಆಕ್ಚುಲಿ ಆಚೆ ಸ್ವಲ್ಪ ಎಲ್ಲ ಇದಾರೆ, ಏನಕ್ಕೆ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇಲ್ಲ ಅಷ್ಟೇ. ಇದ್ರದ್ದು ತೋರಿಸ್ತೀನಿ ನಿಮ್ಗೆ ಟೋಟಲ್. ಇದ್ರದ್ದು ಇವಾಗ ಮೂರ್ ನಾಲ್ಕು ಹಾಕಿ ಕಣ್ ತೋರಿಸ್ಬೇಕು ನಾನು ಇದ್ರಲ್ಲಿ. ಸೊ ಅದ್ರ ನಾನು ತೋರಿಸ್ತೀನಿ ಒಂದು ವಿಡಿಯೋದಲ್ಲಿ. ಸೊ ಆಕ್ಚುಲಿ ಫುಲ್ ಆಗ್ಬಿಟ್ಟಿದೆ, ಇಲ್ಲೆಲ್ಲ ಗೂಡುಗಳೆಲ್ಲ ಫುಲ್ ಆಗ್ಬಿಟ್ಟಿದೆ. ನನ್ಗೆ ಇನ್ನ ಅಲ್ಲಿ ಇಲ್ಲೊಂದು 8 ಸಿಂಗಲ್ ಬರ್ಬೇಕು ಅಕ್ಕಿಗಳು, ಮತ್ತೆ ಇಲ್ಲ ಇನ್ನೊಂದು ದೊಡ್ಡ ಗೂಡು ಹೊಡ್ಸ್ಬೇಕು. ಸೊ ಇಷ್ಟೆಲ್ಲ ಕೆಲಸಗಳಿದೆ. ಸೊ ಇದನ್ನ ಕೂಡ ಸ್ವಲ್ಪ ಮೂವ್ ಮಾಡಿದೀರಿ ಆದಷ್ಟು. ಇನ್ನ ಅಷ್ಟೇ ಇವಾಗ ಬಂದ್ಬಿಟ್ಟು ಒಂದು ಡೀಟೇಲ್ಡ್ ಅಪ್ಡೇಟ್ ನಾನು ಕೊಟ್ಟಿದ್ದೀನಿ ನಿಮ್ಗೆ. ಸೊ ಮತ್ತೆ ಇನ್ನ ಯಾವ್ದ್ರ ಬಗ್ಗೆ ವಿಡಿಯೋ, ಕ್ಯಾಂಕರ್ ಬಗ್ಗೆ ಒಂದು ನಾನು ಆಕ್ಚುಲಿ ಕ್ಯಾಂಕರ್ ಬಂದ್ಬಿಟ್ಟು ನಾನು ಒಬ್ಬನೇ ಇದು ಮಾಡೋಕ್ಕಾಗಲ್ಲ. ಪುನೀತ್ ಯಾರಾದ್ರೂ ಇದ್ರೆ ನಿಮ್ಗೆ ಅದನ್ನ ಹಿಂಗೆ ಎತ್ತೋದು, ಸೊ ಏನ್ ಮೆಡಿಸಿನ್ ಹಾಕೋದು ಅಂದ್ಕೊಂಡು ನಿಮ್ಗೆ ಹೇಳ್ತಾ ಇದ್ದೆ. ಸೊ ಅದ್ರದ್ದೊಂದು ಮಾಡ್ಬಿಡ್ತೀನಿ. ಮತ್ತೆ ಸಮ್ಮರ್ ಅಲ್ಲಿ ಬಂದ್ಬಿಟ್ಟು 3 ಕಿತ ದಯವಿಟ್ಟು ನೀರು ಕೊಡಿ. ಆದಷ್ಟು ನಾನು ಸಮ್ಮರ್ ಅಲ್ಲಿ ಯಾವ ಫುಡ್ ಹಾಕ್ಬೇಕು ಅನ್ನೋದು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಇಷ್ಟೇ ಗೈಸ್ ಕಂಟೆಂಟ್. Love you.